ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈಗ ಮಕ್ಕಳಿಗೆ ದಸರಾ ರಜಾ ಇರೋ ಕಾರಣ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡೋಣ ಅಂದ್ಕೊಂಡು, ಅದೇ ರೀತಿ ನಮ್ಮ ಮನೆಯವ್ರಿಗೂ ಇವತ್ತು ರಜೆ ಇದ್ದ ಕಾರಣ ಹೋಗೋಣ ಅಂದರು. ಅದಕ್ಕೆ ಅವರು ತಾಯಿ ದರ್ಶನ ಮಾಡಿಕೊಂಡು ಭರಚುಕ್ಕಿ ಹೋಗೋಣ ಅಂದರು. ಅದೇ ರೀತಿ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಕಾರ್ ತೊಗೊಂಡು ನಮ್ಮ family ಜೊತೆ ಮಳವಳ್ಳಿಗೆ ಬಂದು ಹೊರಟು. ಹೋಗುವಾಗ ಈಗ ಆಗಿರೋ ಹೊಸದಾದ ಸತ್ಯಗಾಲ ಸೇತುವೆ ನೋಡಿಕೊಂಡು ನಿಂತಿದ್ದು. ಅಷ್ಟರಲ್ಲಿ ತುಂತುರು ತುಂತುರು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮಳೆ ಬಂದ ಮೇಲೆ ಕಾರ್ ತೊಗೊಂಡು ಹ್ಯಾಂಡ್ ಪೋಸ್ಟ್ ಕಡೆ ಹೊರಟು. ಈ ಭರಚುಕ್ಕಿ ಚಾಮರಾಜನಗರ ಡಿಸ್ಟಿಕ್ಗೆ ಸೇರುತ್ತೆ, ಗಗನಚುಕ್ಕಿ ಮಂಡ್ಯ ಡಿಸ್ಟಿಕ್ ಸೇರುತ್ತೆ. ಹೊರಡುವಾಗ ಬ್ರಿಟಿಷರ ಕಾಲದ ವೆಸ್ಲಿ ಸೇತುವೆ ಸಿಗುತ್ತೆ. ಇದನ್ನು ಹಿಂದಿನ ಕಾಲದಲ್ಲಿ ಜನ ಓಡಾಡೋದಕ್ಕೆ ಅಂತ ಬಳಸ್ತಾಯಿದ್ರು. ಹಾಗೆ ಹೋಗುವಾಗ ಮಧ್ಯರಂಗ ದೇವಸ್ಥಾನ ಸಿಗುತ್ತೆ. ನೋಡ್ಕೊಂಡು ಹೋದರೆ ಮುಂದೆ ಸೋಮೇಶ್ವರ ದೇವಸ್ಥಾನ ಕೂಡ ಸಹ ಇದೆ. ಈ ಸಲ ಈ ಕಡೆ ಬಂದಾಗ ಒಂದು ಸಲ ಭೇಟಿ ನೀಡಿ. ಹಾಗೆ ಮುಂದೆ ಹೋದರೆ ಶಿಂಷಾಮಾರಮ್ಮ ತಾಯಿ ದೇವಸ್ಥಾನ ಬರುತ್ತೆ. ದೇವಸ್ಥಾನ ಬಂದಮೇಲೆ ತಾಯಿಗೆ ಪೂಜೆ ಮಾಡಿಸೋಣ ಅಂತ ಮುಂದೆ ಹೊರಟು. ದರ್ಶನ ತುಂಬ ಚೆನ್ನಾಗೇ ಆಯಿತು. ಕೇಳಿದ್ದನ್ನು ವರವ ಕೊಡೋ ತಾಯಿ, ತುಂಬ ಶಕ್ತಿ ಇರೋ ದೇವತೆ ಕೂಡ ಇವಳು. ಈ ದೇವಸ್ಥಾನಕ್ಕೆ ನಾವು ತಿಂಗಳಿಗೊಮ್ಮೆ ಆದರೂ ಭೇಟಿ ನೀಡ್ತಾ ಇರ್ತೀವಿ. ಯಾವಾಗಲಾದರೂ ಫ್ರೀ ಇದ್ದಾಗ ಕೂಡ ಬರ್ತಾನೆ ಇರ್ತೀವಿ. ನೀವು ಒಂದು ಸಲ ಈ ಕಡೆ ಬಂದಾಗ ಈ ತಾಯಿ ದರ್ಶನನ ನೀವು ಒಂದು ಸಲ ಮಾಡಿ. ದರ್ಶನ ಮುಗಿದ ಮೇಲೆ ತುಂಬ ಮಳೆ ಬರ್ತಿತ್ತು. ಹಾಗೆ ಆ ವಾತಾವರಣದಲ್ಲಿ ಸಮಯ ಕಳ್ಕೊಂಡು ಮಳೆ ನಿಂತ ಮೇಲೆ ಮುಂದೆ ಭರಚುಕ್ಕಿ ಕಡೆ ಹೊರಟು. ತುಂತುರು ಮಳೆ ಬೇರೆ ಬರ್ತಿತ್ತು. ಆ ಮಳೆಯಲ್ಲಿ ಪ್ರಕೃತಿ ಸೌಂದರ್ಯ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೋಗ್ತಾ ಮಕ್ಕಳ ಜೊತೆ ಮಾತು ತಮಾಷೆ ಎಂಜಾಯ್ ಮಾಡ್ತಾ ಭರಚುಕ್ಕಿಗೆ ಹೊರಡ್ತಾ ಇದ್ದೀವಿ. ಈ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ಮಳೆ ಕೂಡ ಬರ್ತಾಯಿತ್ತು, ತುಂತುರು ಮಳೆ. ಈ ತುಂತುರು ಮಳೆಯಲ್ಲಿ family ಜೊತೆ ಸಮಯ ಕಳೀತಾ ಇದ್ದರೆ ಅದೇ ಒಂಥರ ಖುಷಿ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಈ ಎಂಜಾಯಿ ಪದೇ ಪದೇ ಸಿಗೋಲ್ಲ, ಮಕ್ಳಿಗೂ ರಜಾ ಕೂಡ ಪದೇ ಪದೇ ಸಿಗಲ್ಲ. ಈ ಸಮಯದಲ್ಲಿ ಮಕ್ಕಳ ಜೊತೆ ನಾವು ಕೂಡ ಸಮಯ ಕಳೆದ್ರೆ ಅವರು ಕೂಡ ತುಂಬ ಖುಷಿ ಪಡ್ತಾರೆ. ಅಷ್ಟರಲ್ಲಿ ಭರಚುಕ್ಕಿ ನಾವು ತಲುಪೇ ಬಿಟ್ಟು. ಹಾಗೆ ಭರಚುಕ್ಕಿ ತಲುಪಿದ ಮೇಲೆ ಕೋತಿಗಳನ್ನ ಸಹ ನೋಡ್ತಾ, ಅಲ್ಲಿನ ಜನಗಳು ನೋಡ್ತಾ, ಜನವೋ ಜನ. ಈ ವೀಕೆಂಡ್ ಆಯಿತು ಅಂದರೆ ಜನ ತುಂಬ ಜನ ಬರ್ತಾರೆ ಈ ಭರಚುಕ್ಕಿನ ನೋಡೋದಕ್ಕೆ. ನಾವು ಕೂಡ ಮಕ್ಕಳ ಜೊತೆ ಇಲ್ಲಿ ಸಮಯ ಕಳೆಯೋಣ ಅಂತ ಬಂದು. ವಾತಾವರಣ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಕಡೆ ಬಂದಾಗ ಒಂದು ಸಲ ಭೇಟಿ ನೀಡಿ ಮಕ್ಕಳ ಜೊತೆ ಸಮಯ ಕಳೀರಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಂಜಾಯ್ ಮಾಡ್ತಾ ಭರಚುಕ್ಕಿ ನೋಡಿಕೊಂಡು, ಹಾಗೆ ಅಲ್ಲೂ ಕೂಡ ವಾತಾವರಣ ಚೆನ್ನಾಗಿರೋದ್ರಿಂದ ಸ್ನ್ಯಾಕ್ಸನ್ನು ತಿಂದ್ಕೊಂಡು ಮನೆ ಕಡೆ ನಾವು ಕೂಡ ಹೊರಟು.
ಮಳವಳ್ಳಿ ಸೈಡ್ ಬಂದಾಗ ನೀವು ಕೂಡ ಫ್ರೆಂಡ್ಸ್ family ಜೊತೆ ಇಲ್ಲಿ ಒಂದು ಸಲ ಭೇಟಿ ನೀಡಿ ಮತ್ತು ಖುಷಿಯಾಗಿ ಕಾಲವನ್ನು ಕಳೆಯಿರಿ. ತುಂಬ ಚೆನ್ನಾಗಿರುತ್ತೆ ಮತ್ತು ವಾತಾವರಣ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹುಷಾರಾಗಿ ಬನ್ನಿ, ಈ ಕಡೆ ಒಳಗಡೆ ಫಾರೆಸ್ಟ್ ಒಳಗಡೆ ಬರಬೇಕಾದ್ರೆ ಹುಷಾರಾಗಿ ಬನ್ನಿ.